ಹುಟ್ಟಿ ಬೆಳೆದು ಅಕ್ಷರದ ಕಾಗುಣಿತ ಕಲಿತ ನನ್ನೂರಿನಲ್ಲಿ ನನಗೆ ಸನ್ಮಾನ ಹೆಮ್ಮೆ ಎಂದು ರಾಜ್ಯ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹೌದು, ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ನಾನೊಬ್ಬ ಪತ್ರಕರ್ತ, ಕಲಾವಿದ, ಸಾಹಿತಿ, ಗಾಯಕನಾಗಿ ಹೊರಹೊಮ್ಮಲು ನನ್ನೀ ಊರು, ನನ್ನ ಸಹೋದ್ಯೋಗಿ ಮಿತ್ರರು ಕಾರಣವೆಂದು ತಿಳಿಸಿದರು. ಈ ವೇಳೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಜಯರಾಮ್, ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ, ಉಪಾಧ್ಯಕ್ಷ ಕಾಗತಿ ನಾಗರಾಜ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವೆಂಕಟೇಶ್ ಸೇರಿದಂತೆ ಅನೇಕ ಪತ್ರಕರ್ತರು ಉಪಸ್ಥಿತರಿದ್ದರು. Ravikumar, N K S T four news bureau, Chintamani.
ನನಗೆ ನನ್ನ ತವರು ಮನೆಯಲ್ಲಿ ನನ್ನನ್ನು ಕರೆಸಿ ನನ್ನ ಸನ್ಮಾನ ಮಾಡೋದಿದೆಯಲ್ಲ, ಅದು ಭಾಳಷ್ಟು ಸಂತೋಷ. ನಾನು ಜನಪದ ಅಕಾಡೆಮಿ ಅಧ್ಯಕ್ಷ ಅಂತಕ್ಕಂಥದ್ದು ಒಂದು ಜವಾಬ್ದಾರಿ, ಅದೊಂದು ಸ್ಥಾನ ಅಂದ್ಕೊಂಡಿಲ್ಲ ನಾನು, ಅದೊಂದು ಜವಾಬ್ದಾರಿ ಮತ್ತು ಸರ್ಕಾರ ನನ್ನ ಭುಜದ ಮೇಲೆ ಇಟ್ಟಿರ್ತಕ್ಕಂಥ ಭಾರ, ಅದನ್ನು ಹೆಂಗೆ ನಿಭಾಯಿಸಬೇಕಂತಕ್ಕಂಥ ಆತಂಕ ಮತ್ತು ಭಯ ನನ್ನ ಕ್ಷಣ ಕ್ಷಣಕ್ಕೂ ಕಾಡಿಸ್ತಾ ಇರ್ತದೆ. ನನಗೆ ಅದಕ್ಕಿಂತಲೂ ನಾನು ಪತ್ರಕರ್ತರ ಸಂಘದ ಸದಸ್ಯನಾಗಿರ್ತಕ್ಕಂಥದ್ದು ಅದಕ್ಕಿಂತ ದೊಡ್ಡದು ನನಗೆ. ನಾನು ಆ ಥರ ಫೀಲ್ ಆಗೋದು. ರಾಧಾಕೃಷ್ಣ ಅವರು ಅವಾಗ ಫೋನ್, ನಾನು ರಾಧಾಕೃಷ್ಣ ಅವರು, ನಟರಾಜು, ಶ್ಯಾಮನರೇಂದ್ರಯ್ಯ, ರಮೇಶು, ನಾವು ಮೊದಲು ಭಾಳ ಹಳೇ ದಂಡು ನಾವು. ನಾಗರಾಜ್ ಅವರು ಎಸ್ ಎಫ್ ಐಯಲ್ಲಿ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗಲೇ ನಾಗರಾಜ್ ಅವ್ರು ಏನಾದರೂ ಮಾಡ್ಬೇಕು, ನಮ್ಗೇನಂದ್ರೆ ಒಂದು ಹುಚ್ಚು, ಒಳ್ಳೆ ಹಾಡೋರು ಇರ್ತಾರ ಅವ್ರನ್ನ ಹೆಂಗೆ ಪ್ರಮೋಟ್ ಮಾಡಬೇಕು, ಬರವಣಿಗೆ ಇರ್ತಾರ ಅವ್ರನ್ನ ಹೆಂಗೆ ಪ್ರಮೋಟ್ ಮಾಡಬೇಕು, ಈ ಥರದ ಅನೇಕ ಕಾಯಿಲೆಗಳು ಇಟ್ಕೊಂಡಿದ್ರು ಅವ್ರನ್ನ. ಏನಾದರೂ ಒಂದು ಒಳ್ಳೆ ಸುಸ್ತಾವೆ ಅದು ಸಮಾಜಕ್ಕೆ. ಹಾಗಾಗಿ ಇವತ್ತು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂಥ ಜಯರಾಮಣ್ಣವರು, ನಮ್ಮ ವೆಂಕಟೇಶ್ ಅವರು, ಬಾಲಕೃಷ್ಣ ಅವರು, ನಾಗರಾಜ್ ಅವರು, ಇವರೆಲ್ಲ ಕೂಡ ನನ್ನ ಬಗ್ಗೆ ಅಪಾರವಾದಂಥ ಗೌರವಯುತ ಮಾತುಗಳನ್ನು ಆಡಿದ್ದಾರೆ. ಆ ಮಾತುಗಳನ್ನು ಹೇಗೆ ಉಳಿಸ್ಕೋಬೇಕಂತಕ್ಕಂಥದ್ದೇ ನನ್ನ ತಾಪತ್ರಯ. ಈಗ ಮಾತುಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಈಸಿ, ಬಟ್ ಅದನ್ನು ನಿಲ್ಲಿಸ್ಕೊಳ್ತಕ್ಕಂಥದ್ದು ಭಾಳ ಕಷ್ಟ ಅಂತ ನಂಬಿರೋ ನಾನು. ನನಗೆ ಅಪಾರವಾದಂಥ ಸನ್ಮಾನಗಳು ರಾಜ್ಯದಾದ್ಯಂತ ಆಗ್ತಿದ್ದಾವೆ. ಆದರೆ ನನ್ನ ಊರಲ್ಲಿ ಮಾಡಿದ ರಾಧಾಕೃಷ್ಣ ಆಗಲಿ, ನಟರಾಜಣ್ಣ ಆಗಲಿ, ನೀವೆಲ್ಲರೂ ಸೇರಿ ನನ್ನನ್ನು ಗೌರವಿಸಿದ್ದೀರಿ. ಅದು ನನ್ನ ದೊಡ್ಡ ಪದವಿ ಅಂತ ನಾನು ಅದನ್ನು ಆಮೇಲೆ ಅಣ್ಣ ಹೇಳ್ತಿದ್ರು, ಹಾಡು ಬರಿ, ನನ್ನ ಜವಾಬ್ದಾರಿ. ನಾನು ಯಾವತ್ತೂ ವಿಲಾಸಿ ಬದುಕನ್ನು ಬಯಸಿದೋನೇ ಅಲ್ಲ. ನನಗೆ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ನನ್ನ ತಾಯಿ, ನನಗೊಬ್ಬರಿಗೆ. ಆದರೆ ಈ ಭೂತಾಯಿ ಇಡೀ ಜಗತ್ತಿಗೆ ಜನ್ಮ ಕೊಟ್ಟಿದೆ. ಆಕೆ ನಗಬೇಕಂತಕ್ಕಂಥ ಆಶಯವನ್ನು ಕೆ ಕೃಷ್ಣಾರೆಡ್ಡಿ ಅವರು ಮಂತ್ರಿಗಳಾಗಿ.